ಊಟಕ್ಕೆ ಎಕ್ಸ್ಪ್ರೆಸ್ಸು, ಅದೇ ನಮ್ಮ ರಾಯಲ್ ಪ್ಯಾಲೇಸು. ಬನ್ನಿ ಗುರ್ಲಾಪುರ ಕ್ರಾಸು.
ಬರ್ಬೇಕು ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೋನಪ್ಪ ಅಂದ್ರೆ ವಿಶೇಷವಾಗಿ ನಾವಿವತ್ತು ಹೋಟೆಲ್ ರಾಯಲ್ ಪ್ಯಾಲೇಸ್ಗೆ ಬಂದಿದ್ದೀವಿ. ಬನ್ನಿ, ಈ ರಾಯಲ್ ಪ್ಯಾಲೇಸಲ್ಲಿ ಏನೆಲ್ಲ ಸಿಗುತ್ತಂತ ನಿಮಗೆ ತೋರಿಸ್ತೀನಿ. ಹೋಟೆಲ್ ರಾಯಲ್ ಪ್ಯಾಲೇಸ್ ನೋಡ್ಬೋದು, ಇಲ್ಲಿ ಭಾಳ ಅದ್ಭುತವಾದಂಥ ಲೊಕೇಶನಲ್ಲಿ ನಿರ್ಮಾಣವಾಗಿದೆ. ಎಲ್ಲ ಇಂಡೋರ್ ಸಿಸ್ಟಮ್ ಕೂಡ ಇದೆ ಹಾಗೂ ಫ್ಯಾಮಿಲಿ ರೂಮ್ ಸಹಿತ ಇಲ್ಲಿ ಇದ್ದಾವೆ. ಎಲ್ಲಿ ಬೇಕಾದಲ್ಲಿ ನೀವು ಕುಳಿತುಕೊಂಡು ಊಟವನ್ನು ಸವಿಬೋದು. ಅದ್ರ ಜೊತೆಗೆ ನಿಮಗೆ ತಂಪಾದ ಪಾನೀಯಗಳು ಸಹಿತ ಇಲ್ಲಿ ಲಭ್ಯ ಇದ್ದಾವೆ. ಉತ್ತಮವಾದ ಪರಿಸರದ ಹೊರಾಂಗಣ ಹೊರಾಂಗಣದಲ್ಲಿ ಕೂತು ನೀವು ಭೋಜನವನ್ನು ಸವಿಬಹುದಾಗಿದೆ. ಇಲ್ಲ ನೋಡ್ಬೋದು, ಭಾಳ ಅದ್ಭುತವಾದ ಪರಿಸರ, ಜೊತೆಗೆ ಅದ್ಭುತವಾದ ಇಲ್ಲಿ ಗಿಡಗಳನ್ನು ಬೆಳೆಸಿದ್ದಾರೆ. ಭಾಳ ಅದ್ಭುತವಾದ ಸಿಸ್ಟಮ್ ಕೂಡ ಇಲ್ಲಿದೆ. ಎಲ್ಲ ಥರದ ಭೋಜನಗಳನ್ನು ಇಲ್ಲಿ ನೀವು ಸವಿಬಹುದಾಗಿದೆ. ಶೌಚಾಲಯ ವ್ಯವಸ್ಥೆ ಕೂಡ ಇಲ್ಲಿದೆ. ಇಲ್ಲಿ ವೆಜ್ ಆ್ಯಂಡ್ ನಾನ್ ವೆಜ್ ಎಲ್ಲ ಬಗೆಯ ತಿಂಡಿ ತಿನಿಸುಗಳು ಸಿಗ್ತವೆ. ಈಗ ನನ್ನ ಟೇಬಲ್ ಮೇಲೆ ಫಸ್ಟ್ ಕ್ಲಾಸ್ ಸೂಪರ್ ಆದಂಥ ಮಸಾಲ ಪಾಪಡ್ ಬಂದಿದೆ. ಖಡಕ್ಕಾಗಿ ಮಾಡಿದ್ದಾರೆ. ಭಾಳ ಅದ್ಭುತವಾದಂಥ ಮಸಾಲೆ ಹಾಗೂ ವಿಶೇಷವಾದಂಥ ಟೊಮೆಟೊ ಮತ್ತು ನಿಂಬೆಹಣ್ಣನ್ನು ಇಲ್ಲಿ ಹಿಂಡಿ ಕೊಟ್ಟಿದ್ದಾರೆ. ಭಾಳ ಅದ್ಭುತವಾಗಿದೆ. ಮಸಾಲ ಪಾಪಡನ್ನು ನಾವು ಟೇಸ್ಟ್ ಮಾಡಿದ್ದಾಯಿತು. ಈಗ ಊಟದ ಸರದಿ, ಬರಲಿ ಊಟ. ಊಟ ಕೂಡ ನನ್ನ ಟೇಬಲ್ ಮೇಲೆ ಬಂದೇ ಬಿಡ್ತು. ಜೊತೆಗೆ ಕುಲ್ಚಾ ಕೂಡ ರೆಡಿಯಾಗಿದೆ, ನೋಡ್ಬೋದು. ಹಾಗೂ ಸೂಪರ್ ಆದಂಥ ಪೇಪರ್ ರೋಟಿ ಕೂಡ ಇಲ್ಲಿದೆ, ಕಾಣಿಸ್ತಿದೆ ನಿಮ್ಮ ಮುಂದೆ. ಬಿಸಿ ಬಿಸಿ ಇರುವಾಗಲೇ ಇದನ್ನು ಟೇಸ್ಟ್ ಮಾಡಬೇಕಾಗಿದೆ. ಇದು ಬಂದ್ಬಿಟ್ಟು ನಾನು ಆರ್ಡ್ರ್ ಮಾಡಿದ್ದು ಇಲ್ಲಿನ ಸ್ಪೆಷಲ್ ಅಂತ ಇದು ಕಾಜು ಕೊಲ್ಹಾಪುರಿ. ಭಾಳ ಅದ್ಭುತವಾದಂಥ ಮಸಾಲೆಯನ್ನು ಹಾಕಿ ಇಲ್ಲಿ ನೋಡ್ಬೋದು, ಭಾಳ ಸ್ಪೆಷಲ್ ಆಗಿದೆ. ಬನ್ನಿ ಒಂದೊಂದನ್ನಾಗಿ ಟೇಸ್ಟ್ ಮಾಡೋಣ. ಹಾಗೆ ಇದ್ರ ಕೂಡ ಸುಕ್ಕ ಕೂಡ ಕೊಟ್ಟಿದ್ದಾರೆ. ಮೊದಲಿಗೆ ಇಲ್ಲಿ ನೋಡ್ಬೋದು ಕುಲ್ಚಾವನ್ನು ಟೇಸ್ಟ್ ಮಾಡ್ತೀನಿ. ಅದ್ರ ಜೊತೆಗೆ ಇಲ್ಲಿ ನಿಂಬೆಹಣ್ಣು ಜೊತೆಗೆ ಟೊಮೆಟೊ ಹಣ್ಣು ಕೂಡ ಜೊತೆಗಿದೆ. ಮೊದಲಿಗೆ ಒಂದು ಸ್ಪೂನು ಟೇಸ್ಟ್ ಮಾಡ್ತಾಯಿದ್ದೀನಿ. ಭಾಳ ಅದ್ಭುತವಾದಂಥ ಟೇಸ್ಟ್ ಇಲ್ಲಿ ಮಾಡಿದ್ದಾರೆ, ನೋಡ್ಬೋದು. ಕುಲ್ಚಾ ಕೂಡ ರೆಡಿಯಾಗಿದೆ. ನಾನು ಕೊಟ್ಟಿದ್ದು ಖಡಕ್ ಕುಲ್ಚಾ ಜೊತೆಗೆ ಪೇಪರ್ ರೋಟಿ ಇಲ್ಲಿ ಕೊಟ್ಟಿದ್ದಾರೆ. ಪೇಪರ್ ರೋಟಿ ಕೂಡ ಭಾಳ ಅದ್ಭುತವಾಗಿ ರೆಡಿ ಮಾಡಿದ್ದಾರೆ.
ಈ ಒಂದು ಹೋಟೆಲ್ ರಾಯಲ್ ಪ್ಯಾಲೇಸಲ್ಲಿ ಸ್ಪೆಷಲ್ ಕುಲ್ಚಾ, ಸ್ಪೆಷಲ್ ಪೇಪರ್ ರೊಟ್ಟಿ ಹಾಗೂ ಈ ಕಾಜು ಮಸಾಲ ಹಾಗೂ ಇನ್ನಿತರ ವೆಜ್ ಆ್ಯಂಡ್ ನಾನ್ ವೆಜ್ ಎಲ್ಲ ಮೆನು ಕೂಡ ಇಲ್ಲಿದೆ. ಬನ್ನಿ, ತಾವು ಸಹಿತ ಕುಟುಂಬ ಸಮೇತವಾಗಿ ಇಂಥ ಭೋಜನವನ್ನು ಇಂಥ ಒಂದು ಪರಿಸರದಲ್ಲಿ ಭಾಳ ಅದ್ಭುತವಾದಂಥ ಹೋಟೆಲನ್ನು ಮಾಡಿದ್ದಾರೆ. ಇಲ್ಲಿ ರಸ್ತೆ ಪಕ್ಕನೇ ಇದೆ, ಜೊತೆಗೆ ಅದ್ಭುತವಾದಂಥ ಗ್ರೀನ್ ಸೀನ್ ಕೂಡ ಇಲ್ಲಿದೆ. ಏನಕ್ಕಂದರೆ ನೀವು ಸ್ನೇಹಿತರೊಂದಿಗೆ ಜೊತೆಗೆ ಕುಟುಂಬ ಸಮೇತವಾಗಿ ಇಲ್ಲಿ ಬಂದಿದ್ದೇ ಆದಲ್ಲಿ ಆರಾಮಾಗಿ ಕೂಲಾಗಿ ಏನು ತೋಟದಲ್ಲಿ ಊಟವನ್ನು ಮಾಡಿದಂತೆ ಇಲ್ಲಿ ಭಾಸವಾಗುತ್ತೆ. ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ, ತಪ್ಪದೆ ಇಲ್ಲಿ ರಾಯಲ್ ಪ್ಯಾಲೇಸ್ಗೆ ತಾವು ತಪ್ಪದೆ ಭೇಟಿ ನೀಡ್ರಿ ಅಂತ ಹೇಳ್ತಾ, ಈ ವಿಡಿಯೋನ ಇನ್ನೊಮ್ಮೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು. ಸರ್, ಹೋಟೆಲ್ ಹೆಂಗೆ ಅನಿಸ್ತು ನಿಮ್ಗೆ?
ಸರ್ ಭಾರಿ ಇಲ್ಲ.
ಎರಡು ಸತ್ ನೀವು ಬರಾಕತ್ತೀರಿ?
ನಾವು ಬರಾಕತ್ರಿ ಒಂದು ಎರಡು ಮೂರು ತಿಂಗಳಾತು ಸರ್.
ಏನೇನು ಟೇಸ್ಟ್ ಮಾಡ್ರಿ?
ಮಟನ್ ಚಲೋ ಐತ್ರಿ, ಶೇರ್ವಾ ಚಲೋ ಐತ್ರಿ, ಮತ್ತು ಇಟ್ಟಕ್ಕೂ ಕುಂದ್ರಾಕ ಅಲ್ಟಿಮೇಟ್ ಐತ್ರಿ ಸರ್. ಏನು ತೊಂದರೆ ಇಲ್ಲ ರೀ.
ಜನ ಬರ್ಬೋದು ಇಲ್ಲಿ ಫ್ಯಾಮಿಲಿ ಸಮೇತ?
ಹಾಂ, ಸಿಕ್ಕಾಪಟ್ಟೆ ಬರ್ಬೋದು.
ಟೋಟಲ್ ಆಗಿ ನಿಮ್ಮ ಒಂದು ಸ್ಟೈಲ್ನಾಗ ಹೇಳೋದಾದ್ರೆ ಹೋಟೆಲ್ ಬಗ್ಗೆ?
ಆ್ಯಕ್ಚುಲಿ ವಾತಾವರಣ ಚಲೋ ಐತ್ರಿ. ಅಂದ್ರೆ ಇಲ್ಲಿ ಬಂದು ಕೂತ್ರ ರೀ, ನಮ್ಮ ನಾವ ಮೈ ಮೈ ಮರಿತೀವಿ ರೀ.
ಊಟಕ್ಕೆ ಎಕ್ಸ್ಪ್ರೆಸ್ಸು, ಅದೇ ನಮ್ಮ ರಾಯಲ್ ಪ್ಯಾಲೇಸು.
ಸೊ ಬರ್ಬೇಕು ಕ್ರಾಸು.
ಬನ್ನಿ ಗುರ್ಲಾಪುರ್ ಕ್ರಾಸು.
ಸ್ಥಳದ ಮಾಹಿತಿ: ಗುರ್ಲಾಪುರ್ ಮಹಾಲಿಂಗಪುರ್ ರಸ್ತೆ, ಮುಗಳಖೋಡ ಕ್ರಾಸಲ್ಲಿ ಈ ಒಂದು ಹೋಟೆಲ್ ರಾಯಲ್ ಪ್ಯಾಲೇಸ್ ಇಲ್ಲಿ ಹೋಟೆಲ್ ಲೊಕೇಟ್ ಆಗಿದೆ. ಬಂದೊಮ್ಮೆ ನೋಡ್ರಿ. ಧನ್ಯವಾದಗಳು.